ರೋಗ ರುಜಿನಗಳು ಬಂದಾಗ ಜನರು ವೈದ್ಯರ ಬಳಿ ಹೋಗ್ತಾರೆ. ವೈದ್ಯರ ಬಳಿಯೂ ವಾಸಿ ಆಗದೇ ಇದ್ದಾಗ ದೇವರ ಬಳಿ ಬರಬೇಕು. ನಮ್ಮ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಶಕ್ತಿ ದೇವತೆಗಳು ಇರುವುದು ನಾವು ನೋಡೇ ಇರುತ್ತೇವೆ. ಆದರೆ ನಾವು ಹೇಳುತ್ತಿರುವ ದೇವಸ್ಥಾನ ಹೆಚ್ಚಿನ ಸಂಖ್ಯೆ ಭಕ್ತರನ್ನ ಹೊಂದಿದೆ ಹಾಗೂ ರೋಗ ಹಾಗೂ ಕಷ್ಟಗಳನ್ನ ನಿವಾರಣೆ ಮಾಡುವ ದೇವಸ್ಥಾನವೆಂದೇ ಹೇಳಬಹುದು. ಅದು ಎಲ್ಲಿ ಎಂದು ತಿಳಿದುಕೊಳ್ಳಬೇಕು ಅಂದ್ರೆ ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ಹೌದು, ಹುಲ್ಕೆರೆ ಕೊಪ್ಪಲು, ಕೆ ಬೆಟ್ಟಹಳ್ಳಿ, ಮೈಸೂರು, ಕೆಆರ್ಪೇಟೆ ಮುಖ್ಯ ರಸ್ತೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠ ಕಂಡುಬರುತ್ತದೆ. ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ಇದೆ. ನಂಬಿ ಬಂದ ಭಕ್ತರಿಗೆ ಕೈಬಿಡದೆ ಎಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡಿ ಭಕ್ತರನ್ನ ಸಲಹೆ ಮಾಡುತ್ತಿರುವ ತಾಯಿ ಶ್ರೀ ವಿಜಯಕಾಳಿ ಅಮ್ಮನವರು ಇಲ್ಲಿ ವೈದ್ಯರು ಬಗೆಹರಿಸಲಾಗದ ರೋಗವನ್ನ ಈ ದೇವಸ್ಥಾನಕ್ಕೆ ಬಂದು ಗುರುಗಳು ಮೂಲಕ ಕವಡೆ ಹಾಕಿದಾಗ ಎಷ್ಟು ದಿನದಲ್ಲಿ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂದು ತಿಳಿಸುತ್ತಾರೆ.
ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು KR Pete road, K Bettahalli ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕಾವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕಾವಡೆ ಹಾಕೋದ್ರಿಂದ ಏನು ಸಮಸ್ಯೆಗೋಸ್ಕರ ಬಂದಿದ್ರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥದ್ದು ಇರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದವರಿಗೆ ಖಂಡಿತ ಫಲ ಸಿಕ್ಕಿದೆ. ಸಾವಿರಾರು ಜನ ಕುಡಿತ ಜೊತೆಗೆ ದಾಸರಾಗಿರುವಂಥದ್ದನ್ನ ಕುಡಿತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ. ಈ ಕ್ಷೇತ್ರಕ್ಕೆ ಬಂದು ಬಸವಣ್ಣವ್ರನ್ನ ಪಾದ ಹಿಡಿದು 3 ಸರಿ ಬಂದು ಪಾದ ಹಿಡಿದ್ರೆ ಕುಡಿಯೋದು ಬಿಟ್ಟಿರುವಂಥ ನಿದರ್ಶನಗಳು ಸಾಕಷ್ಟಿದಾವೆ. ಕೆಲವರು ಎಲ್ಲೋ ಕುತ್ಕೊಂಡು ಏನೋ ಹೇಳ್ತಾವ್ರೆ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ಬಂದವ್ರಿಗೆ ರಿಸಲ್ಟ್ ಸಿಗುತ್ತೆ.
ಹಾಗೂ ಪ್ರತಿ ಶುಕ್ರವಾರ ದೇವಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡ್ತಾರೆ. ಆ ದಿನ ಬಂದು ರೋಗಬಾಧೆ ಹಾಗೂ ಕುಜ ದೋಷ, ರಾಹುದೋಷ ಇದ್ದವರು ಅಭಿಷೇಕ ಮಾಡಿದ ಅರಿಶಿನ ನೀರು ಹಾಕಿಸಿಕೊಂಡರೆ ರೋಗಗಳು ಹಾಗೂ ದೋಷಗಳು ಸಹ ಪರಿಹಾರವಾಗಿದೆ. ಇದರ ಜೊತೆಗೆ ಇಲ್ಲಿ ಪವಾಡ ಬಸವಣ್ಣ ಸಹ ಇಲ್ಲಿ ಇದ್ದು ಕುಡಿತಕ್ಕೆ ದಾಸನಾದ ವ್ಯಕ್ತಿಗಳು ಇಲ್ಲಿ ಬಂದು ಬೇಡಿಕೊಂಡು ಬಸವಣ್ಣನೇ ಕುಡಿತವನ್ನು ಬಿಡಿಸುತ್ತಾನೆ ಹಾಗೂ ಅಂದುಕೊಂಡ ಕೆಲಸಗಳು ಆಗುತ್ತದೆಯೋ ಇಲ್ಲವೋ ಎಂದು ವರಪ್ರಸಾದವಾಗಿ ಪಾದವನ್ನ ಕೇಳ್ತಾರೆ. ಇಲ್ಲಿ ಇರುವ ಬಸವ ಕುಡಿತವನ್ನ ಬಿಡಿಸುವಲ್ಲಿ ಮೇಲು ಎಂದು ಹೇಳಬಹುದು.
ತೀರ್ಥ ಸ್ನಾನದ ವಿಶೇಷ. ತೀರ್ಥ ಸ್ನಾನ ಅಂದ್ರೆ ಅಮ್ಮನವ್ರಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡ್ತೀವಿ. ಪ್ರತಿ ಶುಕ್ರವಾರ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನು ಹಾಕ್ಸೋದ್ರಿಂದ ವಾಮಾಚಾರ, ಮಾಟ ಮಂತ್ರಗಳು, ಕೆಲವರಿಗೆ ಮದುವೆ ಆಗಿಲ್ಲ, 30 ವರ್ಷ 40 ವರ್ಷ ಆದರೂ ಕೂಡ ಮದುವೆ ಆಗಿಲ್ಲ ಅನ್ನುವಂಥವ್ರಿಗೆ ಮಂಗಳ ಕಾರ್ಯದಲ್ಲಿ ದೋಷ ಇದೆ, ಅಥವಾ ಕುಜ ದೋಷ ಇದೆ, ರಾಹು ದೋಷ ಇದೆ, ಕೇತು ದೋಷ ಇದೆ, ಪರಿಹಾರನೇ ಆಗ್ತಿಲ್ಲ, ಎಲ್ಲ ರೀತಿ ದೋಷಗಳಿಗೆ ನಿವಾರಣೆ ಆಗ್ತಿಲ್ಲ, ಕ್ಷೇತ್ರದಲ್ಲಿ ಎಲ್ಲ ಕಡೆ ಹೋಗಿ ಬಂದರೂ ಕೂಡ ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರಿಗೆ 5 ಶುಕ್ರವಾರ ಅಥವಾ 9 ಶುಕ್ರವಾರ ಬಂದು ತೀರ್ಥ ಸ್ನಾನ ಮಾಡಿದ್ದೆ ಆದರೆ 100ಕ್ಕೆ 101% ರಿಸಲ್ಟ್ ಸಿಕ್ಕಿರೋ ಉದಾಹರಣೆಗಳು ಸಾವಿರಾರು ಸಂಖ್ಯೆಯಲ್ಲಿದೆ. ನಂಬಿಕೆ ಭಕ್ತಿ ಇಟ್ಟು ಬನ್ನಿ, ಖಂಡಿತ ಒಳ್ಳೆದಾಗ್ತದೆ.
ಎಷ್ಟು ವರ್ಷದಿಂದ ಇದೆ ದೇವಸ್ಥಾನ?
ಈ ಕ್ಷೇತ್ರ ಈ ಜಾಗಕ್ಕೆ ಬಂದು 14 ವರ್ಷ ತುಂಬ 15ನೇ ವರ್ಷ ನಡೀತಿದೆ. ಹಲವಾರು ರೀತಿ ಕೆಲಸ ಕಾರ್ಯಗಳು ಭಕ್ತರಿಗೆ ತನ್ನಿಂದ ತಾನು ಭಕ್ತರಿಗೋಸ್ಕರ ಈ ಮಠ ಇರುವಂಥದ್ದು. ಯಾರೋ ಎಲ್ಲೋ ಕೂತ್ಕೊಂಡು ಏನೋ ಮಾಡ್ತಾರೆ ಅನ್ನೋ, ಏನೋ ಹೇಳ್ತಾರೆ ಅನ್ನೋದಕ್ಕೆಲ್ಲ ಉತ್ತರ ನಮ್ಮಲ್ಲಿ ಇಲ್ಲ. ನೇರವಾಗಿ ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಈ ಕ್ಷೇತ್ರ ಬಂದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು KR Pete road, K Bettahalli ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಈ ಕ್ಷೇತ್ರ 15 ವರ್ಷದಿಂದ ಈ ಕ್ಷೇತ್ರ ಇದೆ.